ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸಂತ ಜ್ಞಾನದೇವ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ ಶ್ರೀ ಗುರುದೇವ ದತ್ತ. ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢ ಕಥಾಮೃತ ಐವತ್ತೈದನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸದ್ಗುರುವನತಿ ಪ್ರೇಮ ಭಾವದಿ ಸೇವಿಸಿದವರು ಧನ್ಯರು, ಸದ್ಗುಣಗಳನ್ನು ಬೆಳೆಸಿದರು ತ್ರೈಲೋಕ್ಯದೊಳಗತಿ ಪೂಜ್ಯರು. ದೇಹ ಬುದ್ಧಿಯ ಬಿಟ್ಟು ಸೇವಾದೊಳಗೆ ಜನ್ಮವನಿಟ್ಟರು, ಮೋಹ ತೊರೆದಿ ಭಕ್ತಿ ಮಾರ್ಗದಿ ಜ್ಞಾನ ಸಂಪಾದಿಸಿದರು. ಶ್ರೀ ಸದ್ಗುರು ಸಿದ್ಧಾರೂಢನೇ, ನಿನಗೆ ಜಯ ಜಯಕಾರವಿರಲಿ. ನೀನು ಮುಮುಕ್ಷುವಿಗೆ ಸ್ವರೂಪಾವಸ್ಥೆಯನ್ನ ತೋರಿಸಿ ಎಲ್ಲ ಭವವ್ಯಥೆಯನ್ನ ಕಳೆದು ಬಿಡುವಿ. ಇಂಥ ನಿನ್ನ ಪಾದಗಳಲ್ಲಿ ಮಸ್ತಕವನ್ನಿಟ್ಟು ನಮನ ಮಾಡುತ್ತೇನೆ. ಅತ್ಯಂತ ಮಧುರವಾಗಿರುವಂತಹ ನಿನ್ನ ಚರಿತ್ರದ ಶ್ರವಣ ಮಾತ್ರದಿಂದ ಸರ್ವ ಮನೋರಥಗಳು ಸಿದ್ಧಿಸುವವು ಮತ್ತು ಈ ಜಗತ್ತಿನೊಳಗೆ ಮಾಯಾ ಮೋಹದಿಂದ ಯಾರು ಮೋಹಿತರಾಗಿರುವರೋ ಅವರ ಗಾಢವಾದ ಅಜ್ಞಾನವು ಪರಿಹಾರವಾಗುವುದು. ಹಿಂದಿನ ಅಧ್ಯಾಯದಲ್ಲಿ ನಿರೂಪಿಸಿತ್ತು. ಪರಮೇಶ್ವರನು ಅವತಾರ ಧಾರಣ ಮಾಡಿ ಸಿದ್ಧಾರೂಢ ಎಂಬ ನಾಮದಿಂದ ಭೂಮಿಯ ಮೇಲೆ ಬಂದಿರುವನು. ಆತನ ಅವತಾರ ಕಾರ್ಯಕ್ಕೆ ಸಹಾಯವಾಗುವ ದಿಶೆಯಿಂದ ದೇವತೆಗಳಿಗೆ ಆಜ್ಞೆ ಕೊಟ್ಟ ಪ್ರಕಾರ ಅವರಾದರೂ ಆತನು ಕೂಡ ನರವೇಷವನ್ನ ಧಾರಣ ಮಾಡಿ ಭೂಮಿಗೆ ಬಂದಿರುವರು. ಅವರ ಅನೇಕ ಚರಿತ್ರೆಗಳಿರುವವು. ಅವುಗಳನ್ನು ಇದರಲ್ಲಿ ಬರೆದು ಗ್ರಂಥ ಸಮಾಪ್ತಿ ಮಾಡಬೇಕಾಗಿರುವುದರಿಂದ ಈ ಅಧ್ಯಾಯದಲ್ಲಿ ಗ್ರಂಥ ವಿಸ್ತಾರ ಭಯದಿಂದ ಅತ್ಯಲ್ಪವಾಗಿ ನಿರೂಪಿಸುವೆನು.
ಅವರ ಹೆಸರುಗಳನ್ನು ಮುಖದಿಂದ ಉಚ್ಚರಿಸುವುದರಿಂದ ತತ್ಕಾಲ ಮನಸ್ಸಿಗೆ ಶಾಂತಿ ಪ್ರಾಪ್ತಿಯಾಗುವುದು. ಶ್ರೀ ಸಿದ್ಧಾರೂಢರ ಸೇವೆಗೋಸ್ಕರ ಇವರು ಜನ್ಮವೆಲ್ಲ ಯೋಜಿಸುವರು. ಅನಂತ ಜನ್ಮಗಳಲ್ಲಿ ತಪಸ್ಸು ಮಾಡಿದ್ದು ಅದೆಲ್ಲ ಈ ಜನ್ಮಕ್ಕೆ ಫಲಿತವಾಗಿ ಸದ್ಗುರು ಚರಣಗಳ ಲಾಭವನ್ನ ಹೊಂದಿ ಸೇವಾ ಪ್ರೇಮವು ಉತ್ಪನ್ನವಾಯಿತು. ಇವರು ಸೇವೆಯ ಆನಂದವನ್ನೇ ಭೋಗಿಸುತ್ತಿದ್ದು ಸದ್ಗುರುಗಳಿಗೆ ಎರಡನೇದೇನು ಬೇಡದೆ ಮಾಡುತ್ತಿರುವಂತಹ ಆ ಸೇವಾ ಸ್ಥಿತಿಯನ್ನ ವರ್ಣಿಸಲಿಕ್ಕೆ ಸಹಸ್ರ ಮುಖನಿಗೂ ಸಾಧ್ಯವಾಗುವುದಿಲ್ಲ. ಮಂದಮತಿಯಾದ ನಾನು ಎಷ್ಟೆಂತ ವರ್ಣಿಸಲಿ? ಆ ಸದ್ಭಕ್ತರ ಭಕ್ತಿಯು ಅದ್ಭುತವಾಗಿದ್ದು, ಯಾಕೆಂದರೆ ವೇದ ವೇದಾಂತಗಳಿಗೆ ಸಿಗದಂತ ಆ ಸದ್ಗುರುನಾಥನನ್ನು ಇವರು ತಮ್ಮ ಸದ್ಭಾವದಿಂದ ಬಂಧಿಸಿರುವರು. ಯಾವಾತನ ಸ್ವರೂಪವನ್ನು ವರ್ಣಿಸಲಿಕ್ಕೆ ಹೋಗಿ ಶ್ರುತಿ ಸಿದ್ಧಾಂತವು ಮೌನವಾಯಿತು ಮತ್ತು ನೇತಿ ನೇತಿ ಎಂದು ಅಂದು ಶ್ರುತಿಗಳು ತಟಾಸ್ಥಾವಸ್ಥೆಯನ್ನ ಹೊಂದಿದವು. ಸ್ವರೂಪದಿಂದ ಅಂಥಾತನಾದ ಆ ಕೈಲಾಸನಾಥನು ಅಜ್ಞ ಜನರ ಉದ್ಧಾರಾರ್ಥವಾಗಿ ಸಗುಣ ರೂಪದಿಂದ ಸಿದ್ಧ ಸಮರ್ಥನಾಗಿ ಇಲ್ಲಿ ಅವತರಿಸಿರುವನು. ಆ ಸದ್ಗುರುನಾಥನ ಅನಂತ ಚರಿತ್ರೆಗಳನ್ನು ಅತ್ಯಾದರದಿಂದ ವರ್ಣಿಸಲಿಕ್ಕೆ ನನ್ನ ಅಲ್ಪಮತಿಯು ಸಾಲದಂತೆ ಇಲ್ಲಿಗೆ ಸಾಕು ಮಾಡಿರುತ್ತೇನೆ. ಸದ್ಗುರು ಭಕ್ತರ ಕೆಲವು ನಾಮಗಳನ್ನು ಇಲ್ಲಿ ಕಥಿಸಿ ಸದ್ಗುರುಗಳನ್ನು ಸಂತೋಷಪಡಿಸಬೇಕೆಂದು ನಾನು ಸದ್ಭಾವದಿಂದ ನಿರೂಪಿಸುವೆನು. ಪ್ರಥಮದಲ್ಲಿ ಕೀರ್ತನೆಯ ಧ್ವಜವನ್ನೇರಿಸಿದ ಅನಂತ ಮಹಾರಾಜರು ಸದ್ಗುರುನಾಥರ ಸಮ್ಮುಖದಲ್ಲಿ ನಿಂತು ಕೀರ್ತನ ಮಾಡುವಾಗ ಶ್ರೋತಾ ಜನರೆಲ್ಲರೂ ಪ್ರೇಮ ಕಲ್ಲೋಲದಲ್ಲಿ ಮುಳುಗಿ ದೇಹ ಭಾನವನ್ನ ಮರೆಯುತ್ತಿದ್ದರು. ಈತನು ಬಹುಕಾಲ ಸದ್ಗುರುಗಳ ಸಂಗಡ ನಿಕಟವಾಸ ಮಾಡುತ್ತಿದ್ದು ಅವರ ಸೇವಾ ಮಾಡುತ್ತಾ ಗುರುಪಾದದಲ್ಲಿ ಕೈಲಾಸವನ್ನು ಹೊಂದಿದನು. ರಾಮದಾಸನ ಕೀರ್ತನವಾದರೂ ಅದ್ಭುತ ಪ್ರೇಮದಾಯಕವಾಗಿದ್ದು ಶ್ರೋತಾಭಕ್ತರಿಗೆ ನೇತ್ರಗಳಿಂದ ಅಶ್ರುಪಾತ ಮಾಡಿಸುವುದಾಗಿತ್ತು. ಇವನ ಕೀರ್ತನದಲ್ಲಿ ಆನಂದವು ಉಕ್ಕೇರಿ ಸದ್ಗುರುನಾಥರಾದರೂ ತಲ್ಲೀನ ಚಿತ್ತರಾಗುತ್ತಿದ್ದರು. ಮಿಶ್ರಿಕೋಟಿ ಶಂಕರಶಾಸ್ತ್ರಿಯು ಪ್ರತಿ ವರ್ಷ ಕಾರ್ತಿಕ ಪೂರ್ಣಿಮೆಗೆ ಸಮಾಪ್ತವಾಗುವಂತೆ ಏಳು ದಿನ ಭಾಗವತ ಪುರಾಣವನ್ನು ಪ್ರತಿಪಾದನೆ ಮಾಡುತ್ತಾನೆ. ಕೃಷ್ಣಶಾಸ್ತ್ರಿಯ ಭಾಗವತ ಪ್ರತಿಪಾದನವಾದರೂ ಅತ್ಯಂತ ಪ್ರೇಮಯುಕ್ತವಾಗಿದ್ದು ಶ್ರವಣ ಮಾತ್ರದಿಂದ ಸರ್ವರು ತಲ್ಲೀನರಾಗಿ ದೇಹ ವಿಸ್ಮೃತಿಯನ್ನ ಹೊಂದುತ್ತಿದ್ದರು. ಸದ್ಗುರುನಾಥರು ಇವರ ಸೇವೆ ತೆಗೆದುಕೊಳ್ಳುವಾಗ ಬಹಳ ಆನಂದ ಪಡುತ್ತಿದ್ದರು. ಅವರ ನಾಮಗಳನ್ನು ಇಲ್ಲಿ ನಿರೂಪಿಸಲಿಕ್ಕೆ ಸದ್ಗುರುಗಳು ಪ್ರೇರಿಸಿದರು. ಬಾಬಾ ಕೃಷ್ಣ ಗರ್ದೆ ಇವನು ಶ್ರೀ ಸಿದ್ಧಾರೂಢರ ಮೇಲೆ ಅತ್ಯಂತ ಪ್ರೇಮವುಳ್ಳವನಾಗಿದ್ದು ಅದ್ಭುತವಾದ ಸಿದ್ಧ ಕೀರ್ತಿಯನ್ನ ವರ್ಣಿಸಿ ಅನೇಕ ಕವಿತೆಗಳನ್ನು ಮಾಡಿರುವನು. ಇದಲ್ಲದೆ ಸದ್ಗುರುಗಳ ಮುಂದೆ ವೇದಾಂತ ಗ್ರಂಥಗಳನ್ನ ಬಹುವಿಶದವಾಗಿ ಪ್ರತಿಪಾದಿಸುವಾಗ ಸ್ತ್ರೀ ಪುರುಷ ಬಾಲಕರಿಗೆ ಸಹ ಚಿತ್ತದ ಮೇಲೆ ಉತ್ತಮ ಪರಿಣಾಮವಾಗುತ್ತಿತ್ತು. ಬಾಳಾ ದೀಕ್ಷಿತನು ಘನ ಪಂಡಿತ ಶ್ರೀ ಸಿದ್ಧರ ಮುಂದೆ ಬ್ರಹ್ಮಶಂಕರ ಭಾಷ್ಯವನ್ನ ಬಹು ಸುಲಭವಾಗಿ ತಿಳಿಯುವಂತೆ ಅರ್ಥ ತೆಗೆದು ಹೇಳುತ್ತಿದ್ದನು. ಶ್ರೀಪಾದ ಶಾಸ್ತ್ರಿ ಉಪಾಧ್ಯಾಯನಾದರೂ ಭಾಷ್ಯ ನಿರೂಪಿಸುವಾಗ ಅತ್ಯಂತ ವಿಶದವಾಗಿ ಹೇಳಿ ಎಲ್ಲರಿಗೂ ಹೃದ್ಗತವಾಗಿ ಆನಂದ ಉಂಟಾಗುವಂತೆ ಮಾಡುತ್ತಿದ್ದನು. ವಿರೂಪಾಕ್ಷ ಶಾಸ್ತ್ರಿಯು ಸದ್ಗುರುಗಳ ಸಮ್ಮುಖದಲ್ಲಿ ನಿತ್ಯ ಪುರಾಣ ಹೇಳುವನು. ಮಹಾಭಾರತವನ್ನು ಬಹು ಸುರಸವಾಗುವಂತೆ ಹೇಳಿ ಶ್ರೋತಾಜನರ ಮನಸ್ಸಿಗೆ ಸಮಾಧಾನವನ್ನುಂಟು ಮಾಡುತ್ತಿರುವನು. ಪ್ರತಿಯೊಂದು ಉತ್ಸವದ ದಿವಸ ಅತ್ಯಾದರದಿಂದ ಕೀರ್ತನ ಮಾಡುವನು. ಸದ್ಗುರುಗಳಾದರೂ ಸಂತುಷ್ಟರಾಗಿ ಆತನನ್ನು ಬಹು ಪ್ರೇಮದಿಂದ ನಡೆಸುವರು. ಗೋವಿಂದ ಸಂತ ಹಳಿಯಾಳಕರನು ಮಹಾವೈರಾಗ್ಯಶಾಲಿಯಾಗಿ ತನ್ನ ಸ್ತ್ರೀ ಸಮೇತವಾಗಿ ಬಂದು ಸದ್ಗುರುವರನ ಸೇವೆಯನ್ನ ಮಾಡುತ್ತಿದ್ದನು. ಆತನು ಸದ್ಗುರುಗಳ ಮುಂದೆ ನಿತ್ಯ ಕೀರ್ತನ ಮಾಡಿ ಉದರ ನಿರ್ವಾಹಾರ್ಥ ಭಿಕ್ಷೆ ಮಾಡುತ್ತಿದ್ದನು. ಆಗ ಬೆಂಗಳೂರಿನಿಂದ ಭಕ್ತಜನರು ಬಂದು ಸದ್ಗುರುಗಳನ್ನು ಕುರಿತು ಪ್ರಾರ್ಥಿಸುತ್ತಾರೆ. ಹೇ ಪ್ರಭು, ನಮ್ಮ ಊರಲ್ಲಿ ಅನುದಿನ ಕೀರ್ತನೆ ಮಾಡುವ ಸಲುವಾಗಿ ತಮ್ಮಲ್ಲಿಂದ ಒಬ್ಬ ಸಜ್ಜನನನ್ನು ನಮ್ಮಲ್ಲಿಗೆ ಕಳುಹಿಸಬೇಕು. ಆತನ ಮುಖದಿಂದ ನಾವು ಕೀರ್ತನೆ ಕೇಳಿ ಉದ್ಧಾರರಾಗುವೆವು. ನಿಮ್ಮ ಅದ್ಭುತವಾದ ಕೀರ್ತಿಯನ್ನ ವರ್ಣಿಸುವ ಉದ್ದೇಶ ಇತರ ಊರುಗಳಿಗೆ ಸಂತರನ್ನು ನೀವು ಕಳುಹಿಸಿದಿರಿ. ಈಗ ನಮ್ಮ ಕಡೆಗೆ ಹಳಿಯಾಳ ಸಂತರನ್ನ ಕಳುಹಿಸಿಕೊಟ್ಟು ನಮ್ಮ ಮೇಲೆ ಕೃಪಾವಂತರಾಗಿರಿ. ಈ ಪ್ರಕಾರ ಆ ಭಕ್ತ ಜನರ ವಚನವನ್ನ ಕೇಳಿ ಗೋವಿಂದ ಸಂತನನ್ನು ಕುರಿತು ಸದ್ಗುರುಗಳನ್ನುತ್ತಾರೆ, ಸಂತನೇ, ನೀನು ಬೆಂಗಳೂರಿಗೆ ಹೋಗಿ ಇಲ್ಲಿ ನಿತ್ಯ ಕೀರ್ತನೆ ಮಾಡುವಂಥವನಾಗು. ಜನರಿಗೋಸ್ಕರ ಸದ್ಗುರು ಕೀರ್ತಿಯನ್ನು ಹಗಲು ರಾತ್ರಿ ನಾಮಸ್ಮರಣವನ್ನ ಬೋಧಿಸುತ್ತಿರು. ಇದರಿಂದ ಅವರು ಉತ್ತಮ ಭಕ್ತಿಯುಕ್ತರಾಗಿ ಸಹಜವಾಗಿ ಉದ್ಧಾರವಾಗುತ್ತಾರೆ. ಹಾಗೆಯೇ ಆತನು ಬೆಂಗಳೂರಿಗೆ ಹೋಗಿ ಅಲ್ಲಿ ಕೀರ್ತನೆ ಮಾಡುತ್ತಿರುವಾಗ ಸರ್ವ ಶ್ರೋತಾ ಜನರು ಆನಂದಭರಿತರಾಗುವರು. ಅವರೊಳಗೆ ಸದ್ಗುರು ಭಕ್ತಿ ವಿಶೇಷವಾಗಿ ಬೆಳೆದು ಸಮಸ್ತರು ಸದ್ಗುರು ದರ್ಶನವನ್ನ ಇಚ್ಛಿಸುವರು. ಆಗ ಆ ಭಕ್ತರನ್ನೆಲ್ಲ ಕರೆದುಕೊಂಡು ಗೋವಿಂದ ಸಂತನು ಸಿದ್ಧಾರೂಢರ ಬಳಿಗೆ ಬಂದು ಸಿದ್ಧ ದರ್ಶನದಿಂದ ಸರ್ವರಿಗೂ ಆನಂದಗೊಳಿಸಿ ಅವರನ್ನು ಸ್ವಸ್ಥಾನಕ್ಕೆ ಕರೆದುಕೊಂಡು ಹೋಗುವನು. ಬ್ರಹ್ಮೀಭೂತರಾದ ಷಣ್ಮುಖ ಸ್ವಾಮಿಯವರು ಪೂರ್ವದಲ್ಲಿ ಬಹುಕಾಲ ಸದ್ಗುರುಗಳ ಬಳಿಯಲ್ಲಿರುತ್ತಿದ್ದರು. ಸದ್ಗುರು ಮುಖದಿಂದ ನಿತ್ಯ ವೇದಾಂತ ಶ್ರವಣ ಮಾಡುತ್ತಾ ಇವರು ಜ್ಞಾನವಂತರಾದರು. ಬಹುಕಾಲ ಇಲ್ಲಿದ್ದು ಆಮೇಲೆ ವಿಜಾಪುರಕ್ಕೆ ಹೋಗಿ ಅಲ್ಲಿ ಒಂದು ಸ್ಥಾನದಲ್ಲಿ ಆಸನ ಹಾಕಿ ಹದಿನಾಲ್ಕು ವರ್ಷ ತನಕ ಕುಳಿತಲ್ಲೇ ಕುಳಿತಿರುತ್ತಿದ್ದರು. ಅಲ್ಲೇ ಅನ್ನಪಾನಾದಿಗಳನ್ನ ಸೇವಿಸುತ್ತಿದ್ದು ಅಖಂಡ ಆತ್ಮಧ್ಯಾನ ಮಾಡುತ್ತಾ ಜನರು ಕೂಡ ಮೌನ ಧಾರಣ ಮಾಡಿ ಕಠಿಣವಾದ ಯೋಗ ಸಾಧನೆಯನ್ನ ಮಾಡಿದರು. ಆಮೇಲೆ ಹೊರಗೆ ಬಂದು ಮುಮುಕ್ಷು ಜನರಿಗೆ ವೇದಾಂತವನ್ನ ವಿವರಿಸಿ ಅಂತರದೊಳಗೆ ಜ್ಞಾನ ಪ್ರಕಟವಾಗುವಂತೆ ಅನುಗ್ರಹಿಸುತ್ತಿದ್ದರು. ವಿಜಾಪುರದಲ್ಲಿಯ ಅವರ ಮಠದಲ್ಲಿ ಈಗಲೂ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಮಹಾವೈಭವದಿಂದ ಉತ್ಸವ ನಡೆಯುವುದು.
ರಾಮಾಚಾರ್ಯ ಕಡಲಾಸ್ಕರ್ ಎಂಬುವನು ಸಿದ್ಧ ಪೂಜೆಯ ಮಂತ್ರಗಳನ್ನು ಅನೇಕ ಸದ್ಗುರು ಸ್ತೋತ್ರಗಳನ್ನು ರಚಿಸಿ ಸಿದ್ಧರಾಯರನ್ನು ಸೇವಿಸಿದನು. ಪ್ರತಿ ವರ್ಷ ಸಿದ್ಧಾರೂಢ ಸ್ವಾಮಿಯವರ ಬಳಿಗೆ ಸದಾಶಿವಪ್ಪ ಇಟಗಿ ಎಂಬಾತನು ತನ್ನ ಭಜನಾ ಮಂಡಳಿ ಸಮೇತ ಉತ್ಸವಗಳಿಗೋಸ್ಕರ ಬರುತ್ತಿದ್ದನು. ಸಿದ್ಧ ಸದ್ಗುರು ಪಾದದಲ್ಲಿ ಅನನ್ಯ ಭಕ್ತಿಯುಳ್ಳ ಅಣ್ಣಿಗೇರಿಯ ತೋಟಪ್ಪ ದೇಸಾಯಿ ಎಂಬಾತನು ಪ್ರತಿ ವರ್ಷ ತನ್ನ ಊರಲ್ಲಿ ಸದ್ಗುರು ಉತ್ಸವವನ್ನು ಮಾಡುತ್ತಾನೆ. ಬಹುಕಾಲದಿಂದ ಸದ್ಗುರು ಸೇವಾ ಮಾಡುತ್ತಿದ್ದು ಕಾಶಿನಾಥಪಂತ ಛತ್ರೆ ಎಂಬಾತನು ಅನೇಕ ಮಂದಿಯನ್ನ ಕರೆದುಕೊಂಡು ಇಲ್ಲಿಗೆ ಜಾತ್ರೆಗೆ ಬಂದು ಸರ್ವರಿಗೂ ಸದ್ಗುರು ದರ್ಶನವನ್ನ ಮಾಡಿಸುತ್ತಿದ್ದನು. ವಿರಕ್ತನಾಗಿರುವ ಸಿದ್ದರಾಮಯ್ಯ ಸ್ವಾಮಿ ಎಂಬಾತನು ಶ್ರೀ ಸಿದ್ಧರ ಮುಖದಿಂದ ವೇದಾಂತ ಶ್ರವಣವನ್ನ ಮಾಡಿ ದೇಶ ದೇಶಗಳಲ್ಲಿ ಹೋಗಿ ಭಕ್ತ ಜನರಿಗೆ ಬೋಧಿಸಿ ಅವರ ಅಜ್ಞಾನವನ್ನ ಕಳೆಯುವನು. ಶಿವರಾತ್ರಿ ಮತ್ತು ಶ್ರಾವಣ ಜಾತ್ರೆ ಕಾಲದಲ್ಲಿ ಹಾಗೂ ಪ್ರತಿ ಸೋಮವಾರದ ಪೂಜೆ ಮಾಡುವಾಗ ಪೂಜಾ ಕಾರ್ಯಕ್ಕೆ ಸಹಾಯ ಮಾಡುವ ಜನರ ಹೆಸರುಗಳು ಹೀಗಿರುತ್ತವೆ. ತುಕ್ಕಪ್ಪ ಸಪಾರೆ ಎಂಬವನು ಪ್ರಮುಖನು. ಇತರರು ತುಳಜಪ್ಪ, ಮಲ್ಹಾರ, ಗೋವಿಂದ, ತುಕಾರಾಮ ಎಂಬ ಇವರೆಲ್ಲ ಅತ್ಯಂತ ಪ್ರೇಮದಿಂದ ಸೇವಾ ಮಾಡುತ್ತಾರೆ. ಸಿದ್ದಪ್ಪ ಉಜ್ಜಣ್ಣನವರ್ ಎಂಬಾತನೇ ಮುಖ್ಯ ಪೂಜಾರಿಯು. ಈತನ ಮನೆಗೆ ಸದ್ಗುರುಗಳು ನಿತ್ಯ ಹೋಗಿ ರಾತ್ರಿ ಕಾಲದಲ್ಲಿ ಅಲ್ಲೇ ಇರುತ್ತಿದ್ದು ಭಜನೆ ಶಾಸ್ತ್ರ ವಗೈರೆ ಅಲ್ಲೇ ನಡೆಸುವರು. ಮೇಲೆ ಹೇಳಿದವರೆಲ್ಲರೂ ಉತ್ಸವ ಕಾಲಗಳಲ್ಲಿ ತಮ್ಮ ಕೆಲಸಗಳನ್ನ ಬಿಟ್ಟು ರಾತ್ರಿ ಹಗಲು ಸದ್ಗುರು ಮಠದಲ್ಲೇ ಇದ್ದು ಅತಿ ಕಠಿಣವಾದ ಸೇವೆಯನ್ನ ಮಾಡುತ್ತಿರುವರು. ಇನ್ನು ಬ್ರಹ್ಮೀಭೂತರಾದ ಸೇವಕರು ಯಾರ್ಯಾರೆಂದರೆ ಶಿವಯ್ಯ, ಸಂಗಪ್ಪ, ಗೋರಖನಾಥ, ಸಿದ್ದಯ್ಯ, ಗಂಗಪ್ಪ, ಗಣಪ್ಪ ಇವರೆಲ್ಲರೂ ಸದ್ಗುರುಗಳ ನಿಕಟವಾಸದಲ್ಲಿದ್ದು ಬಹು ಸೇವಾ ಮಾಡುತ್ತಿದ್ದರು. ಮಹಾ ಸದ್ಭಕ್ತನಾದ ವಿರೂಪಾಕ್ಷ ಕಾತರ್ಕಿ ಎಂಬಾತನೇ ಸೋಮವಾರ ಪೂಜೆಯ ಉತ್ಪಾದಕನಿರುವನು. ಇವನು ಬಹಳ ಮಂದಿಯನ್ನು ಕೂಡಿಸಿ ನಿತ್ಯ ಪ್ರಾತಃ ಕಾಲದಲ್ಲಿ ಸದ್ಗುರು ಸ್ಥಾನಕ್ಕೆ ಬಂದು ಕಠಿಣವಾದ ಸೇವಾ ಕೆಲಸಗಳನ್ನ ಮಾಡುವನು. ಸುಮತಿಯಾದ ನಿರುಪಾದಪ್ಪ ದೊಡವಾಡ ಎಂಬುವನು ಸದ್ಗುರುಗಳ ಮೇಲೆ ದೃಢವಾದ ಭಕ್ತಿಯುಳ್ಳವನಾಗಿ ತನ್ನ ಮನೆ ಕೆಲಸಗಳನ್ನ ಬಿಟ್ಟು ಮಠದ ಕೆಲಸಗಳನ್ನೆಲ್ಲ ಬಹು ಜಾಗೃತೆಯಿಂದ ಮಾಡಿಸುವನು. ನಿತ್ಯ ಮಠದಲ್ಲಿದ್ದು ಸೇವಾ ಮಾಡುತ್ತಿರುವವರು ರಾಮಾನಂದ ಮಂಗೇಶ್, ಗೋವಿಂದ ಮುಂತಾದವರು ಬಹು ಸೇವೆಯನ್ನ ಮಾಡುವರು. ಪಾಕಶಾಲೆಯಲ್ಲಿ ಕಠಿಣ ಸೇವಾ ಮಾಡುವವರು ಯಾರ್ಯಾರೆಂದರೆ ಮುಖ್ಯವಾಗಿ ಶಿವಬಸಪ್ಪ, ರಾಚಪ್ಪ. ಇವರು ತಮ್ಮ ಮನೆಯನ್ನು ಬಿಟ್ಟು ಇಲ್ಲೇ ಇದ್ದು ಅತ್ಯಾದರದಿಂದ ಸೇವಾ ಮಾಡುತ್ತಿರುವರು. ಶಿವಭಕ್ತನಾದ ಚನ್ನಬಸಪ್ಪ ಶೆಟ್ಟರ್ ಎಂಬಾತನು ಸದ್ಗುರುಗಳನ್ನು ಮಹಾವೈಭವದಿಂದ ತನ್ನ ಗ್ರಾಮವಾದ ಮಂಟೂರಿಗೆ ಕರೆದುಕೊಂಡು ಹೋಗಿ ಪೂಜಿಸಿದ್ದನು. ಆ ಸಮಯದಲ್ಲಿ ಹುಬ್ಬಳ್ಳಿಯ ಭಕ್ತರು ಸದ್ಗುರು ತೀರ್ಥದ ವಿನಃ ಅನ್ನ ಸೇವಿಸಲಿಕ್ಕಿಲ್ಲವೆಂತ ಮೂರು ದಿವಸಗಳ ತನಕ ಉಪವಾಸ ಕುಳಿತಿದ್ದರು. ಆಗ ಸದ್ಗುರುಗಳು ಹುಬ್ಬಳ್ಳಿ ಭಕ್ತರ ಒಪ್ಪಿಗೆ ಇಲ್ಲದೆ ಇತರ ಗ್ರಾಮಗಳಿಗೆ ಹೋಗುವುದಿಲ್ಲ ಎಂದು ನೇಮ ಮಾಡಿದರು.
ವಸಂತರಾವ್ ದಾಭೋಳೇಕರ್ ಎಂಬಾತನು ಸಿದ್ಧಾರೂಢರ ವಿಜಯವೆಂಬ ಸದ್ಗುರು ಚರಿತ್ರವನ್ನ ಛಾಪಿಸಿ ಪಾದಕ್ಕೆ ಅರ್ಪಿಸಿದನು. ಹಾಗೂ ಪರಶುರಾಮ ಸವನೀಸ್ ಎಂಬಾತನು ಮಾಡಿದ ಮರಾಠಿ ಗದ್ಯ ಚರಿತ್ರವನ್ನು ವಸಂತರಾಯನು ಛಾಪಿಸಿ ಸದ್ಗುರುಗಳಿಗೆ ಅರ್ಪಿಸಿದನು. ಈ ಪ್ರಕಾರ ನಿಷ್ಕಾಮ ಸೇವೆಗೋಸ್ಕರ ಧನವನ್ನು ಯೋಜಿಸುವನು. ಈ ದಾಭೋಳೇಕರ್ ಬಂಧುಗಳು ತಮ್ಮ ನಿಸ್ಸೀಮ ಭಕ್ತಿಯಿಂದ ಸದ್ಗುರುವರರನ್ನು ಸಂತೋಷಪಡಿಸುತ್ತಾರೆ. ಗೋಕುಳಾಬಾಯಿ ಗೋವೇಕರ್ ಎಂಬವಳು ಪ್ರಬಂಧ ರೂಪವಾಗಿ ಅತಿ ಮನೋಹರವಾಗಿರುವ ಶ್ರೀ ಸಿದ್ಧಾರೂಢರ ಪೂರ್ವ ಚರಿತ್ರವನ್ನ ಮಹಾರಾಷ್ಟ್ರ ಭಾಷೆಯಲ್ಲಿ ರಚಿಸಿರುವಳು. ಗೋವೆಯಲ್ಲಿ ಈಕೆಯು ಸಿದ್ಧಮೂರ್ತಿಯನ್ನ ಸ್ಥಾಪಿಸಿ ಅನೇಕ ಸಾಧು ಸತ್ಪುರುಷರನ್ನು ಕರೆಸಿ ಪ್ರತಿ ವರ್ಷ ಏಳು ದಿನಗಳ ತನಕ ಭಾಮಿನಿ ರೂಪದಿಂದ ಭಕ್ತಿ, ಜ್ಞಾನ, ವೈರಾಗ್ಯ ರಸಭರಿತವಾಗಿಯೂ ಬಹು ಮನೋಹರವಾಗಿಯೂ ರಚಿಸಿದ್ದಾನೆ. ಕೊಲ್ಲಾಪುರ ವಾಸಿಯಾದ ಲಕ್ಷ್ಮಣಪ್ಪ ಕಮಿತಕರ್ ಎಂಬಾತನು ತನ್ನ ಪುತ್ರನಿಗೆ ಮಹಾವಿಷಯಜ್ವರ ಪ್ರಾಪ್ತವಾದಾಗ ಸದ್ಗುರುಗಳ ಪ್ರಾರ್ಥನೆ ಮಾಡಿದನು. ಆಗ ಶ್ರೀ ಸಿದ್ಧನಾಥರು ಕಳುಹಿಸಿದ ವಿಭೂತಿಯನ್ನ ರೋಗಿಯ ಮುಖದಲ್ಲಿ ಹಾಕಿ ನಾಮಸ್ಮರಣೆ ಮಾಡಿದ ಕೂಡಲೇ ಆತನು ವ್ಯಾಧಿ ಮುಕ್ತನಾದನು. ಲಕ್ಷ್ಮಣಪ್ಪನಾದರೂ ಪ್ರತಿ ವರ್ಷ ಜಾತ್ರೆಗೆ ಬಂದು ಸದ್ಗುರುಗಳಿಗೆ ಭೇಟಿಯಾಗಿ ಅನ್ನ ಛತ್ರದಲ್ಲಿ ವಿಶೇಷ ಸೇವೆಯನ್ನು ಮಾಡುತ್ತಿರುವನು. ಸಿದ್ಧ ಭಕ್ತರಾದ ಸಂಕಪ್ಪ ಮತ್ತು ಹುಚ್ಚಪ್ಪ ಇವರು ಸದ್ಗುರುಗಳನ್ನು ತಮ್ಮ ಸ್ವಗ್ರಾಮವಾದ ಗೋಪನ ಕೊಪ್ಪಕ್ಕೆ ಕರೆದುಕೊಂಡು ಹೋಗಿ ಬಹುವೈಭವದಿಂದ ಪೂಜಿಸಿ ಸಂತೋಷಪಡಿಸಿದರು. ಹುಬ್ಬಳ್ಳಿ ಪರಪ್ಪನು ಆಮರಣ ಸದ್ಗುರು ಸೇವಾ ಮಾಡುತ್ತಿದ್ದು ಸಿದ್ಧ ಚಿಂತನೆ ಮಾಡುತ್ತಾ ಪ್ರಾಣವನ್ನ ತ್ಯಜಿಸಿದನು. ಆತನು ಮಾಡತಕ್ಕ ಸೇವೆಯನ್ನ ಅವನ ಪೌತ್ರರು ಮಾಡುತ್ತಾರೆ. ಖಂಡಪ್ಪ ಮತ್ತು ದಿವಟೆ ಇವರ ಮನೆಯಲ್ಲಿ ಸರ್ವರು ಅನನ್ಯ ಸದ್ಗುರು ಭಕ್ತರಿದ್ದು ತನು ಮನ ಧನಗಳನ್ನು ಉತ್ಸವ ಕಾಲಗಳಲ್ಲಿ ಸದ್ಗುರು ಸೇವೆಯಲ್ಲಿ ಯೋಜಿಸುವರು. ಮೌನಿಬುವ ಮೌನವನ್ನು ಧರಿಸಿ ಬಹು ಪ್ರೇಮದಿಂದ ಸದ್ಗುರು ಸೇವೆಯನ್ನ ಮಾಡುವನು. ಶ್ರೀ ಸಿದ್ಧರಿಗೆ ಜ್ವರ ಬಂದಿರುವಾಗ ಮೂರು ದಿವಸ ತನಕ ಅನ್ನಪಾನಾದಿಗಳನ್ನ ತ್ಯಜಿಸಿ ನಿದ್ರಾಚಲನಾದಿಗಳಿಲ್ಲದೆ ನೆಟ್ಟಗೆ ನಿಂತುಕೊಂಡು ಭಯಂಕರವಾದ ತಪಸ್ಸು ಮಾಡಿದನು. ಸದ್ಗುರುಗಳ ಜ್ವರ ಬಿಟ್ಟು ಆಹಾರ ಸೇವಿಸಿರುವುದರಿಂದ ನಂತರ ಮೇಲೆದ್ದು ತಾನು ಭಿಕ್ಷೆಗೆ ಹೋದನು. ಸದ್ಗುರು ಸೇವೆಯನ್ನು ಬಹು ಆದರದಿಂದ ಮಾಡುವ ಇನ್ನೂ ಅನೇಕ ಸೇವಕ ಜನರಿರುವರು. ಗ್ರಂಥವು ಬಹಳ ವಿಸ್ತಾರವಾಗುವುದೆಂಬ ಭಯದಿಂದ ಅವರ ಹೆಸರುಗಳನ್ನು ಬಿಟ್ಟಿರುವೆನು. ಇವರೆಲ್ಲರೂ ಸದ್ಗುರು ಕೃಪೆಗೆ ಪಾತ್ರರಾಗಿ ತಮ್ಮ ಉದ್ಧಾರ ಮಾಡಿಕೊಂಡರು. ಅನೇಕ ಜನ್ಮಗಳ ತಪವು ಅಪಾರವಿದ್ದುದರಿಂದ ಇವರಿಗೆಲ್ಲ ಸದ್ಗುರು ಪ್ರೇಮವು ಉಂಟಾಯಿತು. ಸಿದ್ಧ ಸದ್ಗುರುವು ಭಕ್ತರ ಅಮೌಲ್ಯವಾದ ರತ್ನವೆಂದು ಆತನ ಸೇವೆಯಿಂದ ತಮ್ಮ ಸರ್ವ ತಾಪಗಳನ್ನು ಪರಿಹಾರ ಮಾಡಿಕೊಂಡು ಅವರು ಆನಂದಯುಕ್ತರಾಗಿರುವರು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ ಐವತ್ತೈದನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು.
ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.